ನಮ್ ತಾವೇ ಏನು ಇಲ್ಲ. ಕಠೋರ ಕೋರ ನಡಗಿಸ್ತಾನ ಕರ್ನಾಟಕಕ್ಕ ನಡ್ಸಕ ಕೋರ ಬಂದಾನ. ಸೂಪರ್ ಆಗೈತಣ, ಸಖತ್ತಾಗೈತಣ. ನೀವು ಕೊಡೋ ದುಡ್ಡು ಏನು ಮೋಸ ಇಲ್ಲಣ್ಣ. ಅಣ್ಣ ಬಾರಣ, ನೀನು ಒಂದ್ಸತಿ ಬಂದ್ ನೋಡೋಣ, ಏನ್ ಸಖತ್ತಾಗೈತೆ ಗೊತ್ತಾ, ಹೆಂಗೈತ್ ಗೊತ್ತಾ ಮೂವಿ ನೋಡ್ಬೇಕಂದ್ರೆ. ಅಣ್ಣ ಇದು ಕಾಂತಾರನ ಕೆ ಜಿ ಎಫ್ ನ ಮಧ್ಯದಲ್ಲಿ ಏನೋ ಒಂದ್ ಲಿಂಕ್ ಬಿಟ್ಟಾಗೈತಣ, ಆ ಲಿಂಕೆ ಕೋರ ಕಣಣ್ಣ, ಸೂಪರ್ ಆಗೈತೆ ಅಣ್ಣ. ನೀನು.
ನಾನು ನಮ್ಮ ತಂಡ ಹಾಗೂ ನಮ್ಮ ಕುಟುಂಬದ ಸಮೇತ ಬಂದು ಇಲ್ಲಿ ಮೂವಿ ನೋಡಿದ್ವಿ. kora ಮೂವಿನ ಬಹಳ ಅದ್ಭುತವಾಗಿರುವಂಥ ಮೂವಿ. ಸುನಾಮಿ ಕಿಟ್ಟಿ ಅವರು ಬಹಳ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ನಿಜವಾಗ್ಲೂ ಅದು ಅವರು ಈಗಾಗಲೇ ಎಸ್ಟಾಬ್ಲಿಷ್ ಆಗ್ಬೇಕಾಗಿತ್ತು. ಅಷ್ಟು ನೀವೆಲ್ಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಹಾಗೆ ಆ, ಬಹಳ ಭಯಂಕರವಾಗಿ ಯಾವುದೇ ವಿಲನ್ಗೆ ಸಾಟಿ ಇಲ್ಲ ಅನ್ನೋ ಥರದಲ್ಲಿ ಪಿ ಮೂರ್ತಿ ಅವರು ಇಡೀ ಸ್ಕ್ರೀನನ್ನೇ ಆವರಿಸ್ಕೊಂಡು
ಪಿ ಮೂರ್ತಿ ಆಗಿರ್ಬೋದು, ಸುನಾಮಿ ಕಿಟ್ಟಿ ಆಗಿರ್ಬೋದು, ನಟಿ ಆಗಿರ್ಬೋದು, ತುಂಬ ಅರ್ಥಪೂರ್ಣವಾಗಿ ಒಂದು ಸಿನಿಮಾ ಬಂದಿದೆ. ಇವತ್ತು ಕನ್ನಡಿಗರೆಲ್ಲ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಬೇಕು. ಇವತ್ತು ಕನ್ನಡ ಸಿನಿಮಾ ಉಳಿಬೇಕಾಗಿದೆ. ಇವತ್ತು ಒಬ್ಬ ಒಳ್ಳೆ ಹೋರಾಟಗಾರ ಸಿನಿಮಾ ಮಾಡಿದ್ದಾನೆ.
kora ಒಂದು ಅದ್ಭುತವಾದ ಸಬ್ಜೆಕ್ಟ್ ಮಾಡಿದ್ದಾರೆ. ರಿಯಲಿ ಬೇಸ್ಡ್ ಸಬ್ಜೆಕ್ಟ್. ಎಷ್ಟು ಕಾಡು ಜನರದ್ದು ಏನು ಹೋರಾಟ ಮಾಡಿರುವಂಥ ಸಬ್ಜೆಕ್ಟ್ನ ತುಂಬ ಅದ್ಭುತವಾಗಿ ಡೈರೆಕ್ಟ್ರು ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿ ಈ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ. ಜೊತೆಗೆ ಏನಪ್ಪ ಒಂದು ಇಂಪಾರ್ಟೆಂಟು ಅಂದರೆ, ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವಿಲನ್ ಸಿಕ್ಕಿದ್ರು ನಮ್ಮ ಮೂರ್ತಿ ಸರ್. ಅದ್ಭುತವಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಚೀನಾ ಅವ್ರ ಕಿಟ್ಟಿನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಂಟೈರ್ ಟೋಟಲ್ ಕೋ ಆರ್ಟಿಸ್ಟ್ಗಳಲ್ಲಿ ಎಲ್ಲರೂ ಅವರ ಪಾತ್ರಕ್ಕೆ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಸಿನಿಮಾ ಎಲ್ಲರೂ ನೋಡಿ, ಅದ್ಭುತವಾಗಿ ಬಂದಿದೆ.